ಏನು ನಡೆಯತ್ತೈತಿ ಇಲ್ಲಿ? ಒಂದು ಅರ್ಥ ಆಗಲ್ತು ನನಗೆ. ಯಪ್ಪ ಹಾಗ್ರಿ ಯಪ್ಪ ಸೋಮ, ಅವನ ಕಡೆ ನೀವು ಹೊಡ್ಸ್ಕೊಳತಿಲ್ಲ. ಅವನು ಊಟ ಮಾಡಿಲ್ಲ, ಉಪವಾಸ ಅದಾನ. ನಿನಗೆ ಶಕ್ತಿ ಇರ್ಬೇಕಪ್ಪ, ನೀನ ಬೀಳಾಕತ್ತಿದ್ಯಲ್ಲ, ಅವನು ದುಗಿಸ್ಕೊಡ್ದ ಒದಿ ಅವನೊಂದು ನಾಲ್ಕು.
ನನ್ನ ಓದಿತಿ ಹೊಸಡಿಕೆ, ನಿನ್ನ ಮಾತ್ರ ಬಿಡುತ್ತಾ ಇಲ್ಲ ನಾನು. ಇವತ್ತೇನಾಗೈತಾಗಲಿ, ನಿನ್ನ ಬಿಡು ಮಾತಾ ಇಲ್ಲ. ನಾನು ಎಷ್ಟು ದಿನ ಹೋಗ್ಲಿ ಅಂತ ಸುಮ್ಮನೆ ಇದ್ರ ಭಾಳ ಮಾಡಕತ್ತಿದೇನ? ನನ್ನ ನನ್ನ ಒದಿತಿದ್ದಿ, ಕಾಲಿಂದ ಒದಿಯೋಡ್ ಧೈರ್ಯ ಬಂದತಿ ಮಗನ ನಿನಗ.
ಇವತ್ತಿಲ್ಲಿ ಏನೋ ಆಗೋ ಹಂಗೆ ಕಾಣಕತ್ತೈತಿ. ಏನು ಮಾಡ್ಬೇಕಂತ ನನಗೆ ತಿಳಿವಾತ. ಇಲ್ಲಿಂದ ಹೋಗಬೇಕು, ಇರಬೇಕು, ನನ್ನ ಗಂಡನ ಬಿಡಿಸ್ಬೇಕು. ಯಾರನ್ನ ಹೆಂಗೆ ಬಿಡಿಸ್ಲಿ ಅನ್ನೋದು ನನಗೆ ಗೊತ್ತಾಗವಲ್ದು. ಏನು ಮಾಡಲಿ ಒಂದು ತಿಳಿದಂಗೆ ಆಗೈತೆ ನನಗೆ. ಏನು ಮಾಡ್ಬೇಕಂತ ಗೊತ್ತಾಗವಲ್ದು. Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ಹೌದು, ಎಲ್ಲರೂ ಅನ್ನತ್ರಿ ವಾಯ್ಸ್ ಕಮ್ಮಿ ಬರತ್ತಂತೇಳಿ. ಹೌದು, ಸ್ವಲ್ಪ ಗಂಟ್ಲ ಹಿಡ್ಕೊಂಡ್ಬಿಟ್ಟೈತಿ, ಹಾಗಾಗಿ ವಾಯ್ಸು ಕ್ಲಿಯರಾಗಿ ಬರತ್ತಿಲ್ಲ, ಒಂಥರ ಬರಕತ್ತೈತಿ. ಸೊ ಸ್ವಲ್ಪ ಗಂಟ್ಲ ಸರಿ ಹೋಗೋವರೆಗೂ, ಗಂಟ್ಲ ಸರಿ ಹೋಯ್ತಂತಂದರೆ ವಾಯ್ಸು ಕರೆಕ್ಟಾಗಿ ಬರ್ತೈತಿ. ಸ್ವಲ್ಪ ಹುಷಾರಿಲ್ಲ ಕಾರಣ ಧ್ವನಿ ತುಂಬಾ ಚೇಂಜ್ ಆಗಿಬಿಟ್ಟೈತಿ. ಸೊ ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ನೋಡಿ ಆರಾಮಾಗೋವರೆಗೂ. ಹಾಂ, ಬನ್ನಿ ಇವಾಗ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ ನೋಡತ್ತಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನು ಏನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತೆ ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರಲ್ಲ ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತಾ, ಬನ್ನಿ ಇವಾಗ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ. ಅತ್ತಿ ಬಿಡಿಸ್ರಿ ಅವ್ರನ್ನ, ಅತ್ತಿ ಇದು ಏನಾಗೋ ಹಂಗೈತಿ, ಅತ್ತಿ ಬಿಡಿಸ್ರಿ ಅವ್ರನ್ನ. ಹಂಗೆ ಹೊಡಿ ಸೋಮು, ಅವ್ನು ಬಿಡಬೇಡ, ಅವ್ನು ಜಾಡ್ ಜಾಶ್ ಓದಿ ಇನ್ನ ಹಂಗೆ ಒತ್ರ ಅಯ್ಯೋ ಯವ್ವ ಅಯ್ಯೋ ಯಪ್ಪ ಅವ್ರವ್ವ ಅವರಪ್ಪ ಎಲ್ಲ ನೆನಪಿಗೆ ಬರ್ಬೇಕು ನೋಡು. ಹಂಗೆ ಓದಿ ಅವನ್ನ. ಹಾಂ, ಹೊಲ್ಕಟ್ ಬಾಡ್ಯಾನ ಅಲ್ಲ, ಹಿಂಗೆ ಮಾಡ್ತಾರೆ ಯಾರ? ನಿನ್ನ ಒದಿತಾನ ನೋಡವ, ತಿಂದ ಮನೆಗೆ ದ್ರೋಹ ಬಗಿತಾನವ ಅಂತ ನಾ ಯಾವತ್ತೂ ನಂಬಕ್ಕೆ ಹೋಗ್ಬಾರ್ದ. ಅವಂಗೊಂದು ಗತಿ ಕಾಣಿಸ್ಲಿಲ್ಲ ಸೌಮ್ಯ, ಬಿಡಕ್ಕೆ ಹೋಗ್ಬೇಡ ಅವನ್ನ.
ಇಲ್ಲ ಬೈಯವ್ವ, ಬಿಡು ಮಾತಾ ಇಲ್ಲ. ಇವನ್ ಯಾಕೆ ನಾನು ಬಿಡ್ಲಿ ಸುಮ್ಮನೆ? ಹಾಂ, ಸುಮ್ಮನೆ ಬಿಡು, ಮಾತು ಗೀತಿ ಏನೂ ಇಲ್ಲ ಇಲ್ಲ. ಹಂಗೊಂದು ಗತಿ ಕಾಣಿಸೋದನೇ ಇವತ್ತು. ಸೋಮ್ಯಾ, ಸುಮ್ ಸರಿ ಸೈಡ. ಸಿಟ್ಟು ಬಂದ್ರೆ ನಿನ್ನ ಎತಿ ಒಗದು ಬಿಡ್ತಾನೆ ನೋಡು. ಮತ್ತು ನನ್ನ ಪವರ್ನೇ ಇನ್ನೂ ಏನಂತ ಗೊತ್ತಿಲ್ಲ ಏನ? ಹಾಂ, ಗರಡಿ ಮನ್ಯಾಗ ಕುಸ್ತಿ ಆಡಿ ಬಂದಿರೋ ದೇಹ ಐತಿದ. ನೀನು 4 ದಿನ ಊಟ ಹಾಕ್ತಿದ್ರೆ ತಡ್ಕೋ ಅಂತ ಬಾಡಿ ಐತಿದ. ಹಾಂ, ಎತಿ ಹೋಗಿದ್ರೆ ಅಲ್ಲಿ ಹೋಗಿ ಬೀಳ್ತಿದ್ದಿ ಹಾರ್ಕೊಂಡ. ಸೈಡ್ ಸರಿ ಸುಮ್ಮನೆ. ಹೌದನ? ನೀ ಗಂಡಸಾಗಿದ್ರೆ ಹೋಗಿ ಹಂಗಾರೆ ನೋಡೋನು. ನೋಡು ಮತ್ತೆ ತಲೆ ಕೆಡಿಸ್ಬಾರ್ದು ನಂದು. ನೋಡೋನು, ಹೋಗಿಯೋ ಹೋಗಿ. ಏಯ್ ಅಯ್ಯೋ ಯವ್ವ, ನಾ ಬೀಳ್ತೇನ್ರೇ. ಮ್ಯಾಗ ದೂರ ಬಿಟ್ಟಲ್ಲೋ ಬಾಡ್ಕೋ. ಅಯ್ಯೋ ಬೀಳ್ತಾನ ನಾನು.
ಯಪ್ಪ, ಏನು ಚಿಂತೆ ಮಾಡಬೇಡ, ನಾವಿಬ್ರು ಹಿಡ್ಕೋತಾವ. ನೀನು ಬೀಳಂಗಿಲ್ಲ ತಗೋ, ನೀನು ಬೀಳಕ್ಕೆ ನಾವು ಬಿಡಂಗಿಲ್ಲ.
ನನ್ನ ತಂಟೆಗೆ ಬರ್ತಾನೆ. ನನ್ನ ತಂಟೆಗೆ ಬಂದ್ರೆ ಸುಮ್ಮನೆ ಇರ್ತಾನೆ ಏನು ನಾನು? ನೋಡು, ಅಷ್ಟು ನೋಡಿ ಒಂದು ಗತಿ ಕಾಣಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ರಮೇಶನ ಅಲ್ಲ. ಹಾಂ.
ಹಾಂ ಅಪ್ಪ, ಹಿಡ್ಕೊಂಡು ನೋಡಪ್ಪ ನೀನು. ಹಿಡ್ಕೋದ್ರ ಅದು ಬಿದ್ದ ತಲೆ ನಾವು ಹೊಡಿತಿತ್ತು ನಿಂದ. ಹಾಂ, ನಿಂದ್ರ ವಚ್ಚಿ ಭಾಳದಿ ಮೊದ್ಲು. ಆಕೆ ಬ್ಯಾರೆ ಬಸರದಾಳ. ಎಷ್ಟು ಧೈರ್ಯ ಇರ್ಬೇಕಲ್ಲ ಇವಂಗ. ಅವನ ಸುಮ್ಮನೆ ಬಿಡಬೇಡ ಸೌಮ್ಯ. ಜಾಡಿಸಿ ಹೋದ್ರ ಅವ್ನು ಹರ್ಕೊಂಡು ಹೋಗಿ ಅಲ್ಲಿ ಬಿದ್ದಿರ್ಬೇಕು ನೋಡು. ಒತ್ತಿ ಅವನು, ಬಿಡಬೇಡ ಅವನ.
ಇಲ್ಲಿ ಬೈ ಯವ್ವ, ಬಿಡಂಗಿಲ್ಲ. ನನ್ನ ನಾವು ಒತ್ತ ತುಬಿಸಿ ಆ ಮ್ಯಾಲ ತೂರ್ತಾನ ನೀವು. ಇವಂಗೆ ಎಷ್ಟು ಧೈರ್ಯ ಇರಬೇಡ. ಹಾಂ, ಇವಂಗ ಒಂದು ಗತಿ ಕಾಣಿಸ್ತಾನೆ ಇವಂಗ. ಹಾಂ, ಬಿಡಂಗಿಲ್ಲ ಇವಂಗ. ಹಾಂ.
ಅಯ್ಯೋ, ನನ್ನ ಮಗನ ಹೊಡೆದು ಕೊಲ್ಲೋ ಹಂಗೆ ಕಾಣಕತ್ತಾನಲ್ಲಿ ಇವ. ಅಯ್ಯೋ ದೇವ್ರ, ಏನು ಮಾಡೋದೀಗ? ರಾಜಿ, ಏನಾರ ಮಾಡ್ಬೇಕು ನಾವು. ಅವು ನಮ್ಮ ಮಗನೇ ಹೊಡ್ಯಾಕತ್ತಾನಲ್ಲ. ನನ್ನ ಸೌಮ್ಯಾಗ ಅಷ್ಟು ಶಕ್ತಿನ ಇಲ್ದಂಗೆ ಆಗೈತಲ್ಲ. ಇವಂಗೇನು ಶಕ್ತಿ ಇದು? ಉಂಡಾನೋ ಇಲ್ಲೋ? ಉಣ್ದೇ ಇರವ ಹಿಂಗೆ ಹೊಡ್ಯಾಕತ್ತಾನ. ನೀವು ಉಂಡಂಗ ಏನು ದಾಡಿ ಆಗೈತಿ? ಹೊಡಿಬೇಕಲ್ಲೋ, ಒಂದು ಎರಡು ಕಡ್ತ ಚಚ್ಚಬೇಕಲ್ಲೋ.
ಕಾಲು ಬಿದ್ದಂಗೆ ಮಾಡಿ ಕಾಲು ಎಳೆದು ಬಿಡ್ಬೇಕು ಇವನು. ಹಾಂ, ಇದೇ ಇರೋದೀಗ ಸರಿಯಾಗಿ ಅವನಿಗೆ. ನೋಡು, ನನಗೆ ಒದಿತಾನೆ ಅವನು, ಮಾಡ್ತಾನೆ ಅವಂಗ. ಹಾಂ, ಕಾಲು ಹಿಡಿದ್ರೆ <laughs> ನನ್ನ ಕಾಲು ಕೆಳಗೆ ಬಿದ್ದಿರ್ತಾನೆ ಅವನು. ಹಾಂ.
ಏನೇನೋ ನಡಿಯಾಕತ್ತೈತಿ ಇಲ್ಲಿ. ಇದನ್ನ ಬಿಡಿಸಿ ಸೋಮನ ಒಳಗೆ ಕರ್ಕೊಂಡು ಹೋಗ್ಬೇಕು. ಇಲ್ಲ ಅಂದ್ರೆ ಏನೋ ಆಗೋ ಹಂಗೆ ಆಗತೈತಿ. ಮನಸ್ಸಿಗೆ ಸಮಾಧಾನ ಇಲ್ಲ. ಇದ್ಯಾಗ ಒಂಥರ ಸಂಕಟ ಸಂಕಟ ಆಗತೈತಿ. ಯಾರಿಗೆ ಏನಾಗ್ತತೋ ಏನೋ ಅನ್ನೋಂಗೆ ಆಗತೈತಿ. ಬೇಡ ಬೇಡ, ಈ ಜಗಳ ಬೇಡ, ಏನು ಬೇಡ, ಏನು ಬೇಡ. ಕರ್ಕೊಂಡು ಹೋಗ್ಬೇಕು ಸೋಮನ ಇಲ್ಲಿಂದ. ಸೋಮ, ಸೋಮ, ಬಾಬಾ, ಬ್ಯಾಡ ಬಾ. ನಮಗೆ ಈ ಜಗಳ ಗಿಗಳ ಏನು ಬೇಡ. ನಡಿ, ಒಳಗೆ ಹೋಗು ನಡಿ. ಏನಾರ ಮಾಡ್ಕೊಂಡು ಹಾಳ ಹೋಗಲ್ಲ ಅವ. ಹೋಗ್ಲವ ಇಲ್ಲಿಂದ. ಮೊದಲವ ಇಲ್ಲಿಂದ ನಮ್ಮ ಮೈ ಬಿಟ್ಟು ತೊಲಗ್ಲವ.
ಇಲ್ಲಿ ಬೇವ, ಈ ಜಗಳನ್ನ ಅರ್ಧಕ್ಕೆ ಹೆಂಗೆ ಬಿಟ್ಟು ಬರಕಾಕತಿ? ನಮಗೆ ನ್ಯಾಯ ಸಿಗ್ಬೇಕಲ್ಲ. ಹಾಂ, ಈಕೆ ಬಾಯಿ ತಗೊಂಡು ನಿಂತಲ್ಲ ಕಿಸ್ ಬಾಯ್ದಾಕೆ. ಹಾಂ, ಆಕೆ ಮನ್ಯಾಗ ಇರ್ಬೇಕು ಬೇಡ ನಂಗೆ ಗೊತ್ತಾಗಬೇಕಲ್ಲ. ಗೊತ್ತಾಗಬೇಕದು ಅಂತಂದ್ರೆ ಇವಾಗ ನಾವು ಸರಿಯಾಗಿ ಪಾಠ ಕಲಿಸ್ಬೇಕ. ಇಲ್ಲ ಅಂತಂದ್ರೆ ಆಕಿ ಹಿಂಗೆ ಹೊಕ್ಕಳ್ ಬಿ, ಹಿಂಗೆ ಹೊಕ್ಕಳಾಕಿ. ಹ್ಞೂ.
ಅಯ್ಯೋ ರೀ, ನಾನೇನು ರೀ ಮಾಡೀನಿ? ಈ ಎಲ್ಲ ಬಿಟ್ಟು ಮತ್ತು ನನಗೆ ಯಾಕ್ರಿ ಬರಾಕತ್ತೀರಿ ನೀವು? ಹೇಳ್ರಿ. ಆತ್ರಿ, ನಾನು ಈ ಮನೆ ಬಿಟ್ಟು ಹೋಗ್ಕನ, ನೀವು ಆರಾಮಾಗಿರಿ. ನಾನು ಇಲ್ಲಿ ಇರಂಗಿಲ್ಲ. ನಾನು ಒಂದು ನಿಮಿಷನೂ ಇಲ್ಲಿ ಇರಂಗಿಲ್ಲ. ನಾನು ಈಗಿಂದ ಈಗ ಈ ಮನೆ ಬಿಟ್ಟ ನಾನು ಹೋಗ್ತೇನೆ. ಅತ್ತಿರಿ, ನನಗೆ ಕ್ಷಮಿಸ್ಬಿಟ್ರಿ. ನಾನು ಈ ಮನೆ ಬಿಟ್ಟು ಹೋಗಕತ್ತೇನೆ.
ನಿಮ್ಮನ್ನ ಕಾಲಿಗೆ ಬಿದ್ದ ತಪ್ಪತಂದು ಕೇಳತನ, ನನಗೆ ಕ್ಷಮಿಸ್ಬಿಡ್ರಿ. ನೀವು ಚಂದಾಗ ಇರ್ರಿ, ನಾನು ನೀವು ಯಾವತ್ತೂ ನಿಮ್ಮ ಮಧ್ಯೆ ಬರಂಗಿಲ್ಲ.
ಅಯ್ಯೋ ಶಿವನ, ನಮ್ಮ ಮನೆಯಾಗ ಏನು ನಡೆಯಾಕತೈತಿ? ನಮ್ಮ ಮನೆ ಪರಿಸ್ಥಿತಿ ಯಾಕೆ ಹಿಂಗಾತು? ಏನಾಗತೈತಿ ಒಂದು ಗೊತ್ತಾಗವಲ್ತು. ಯಾಕಿಂತ ಬರಿ ಎಲ್ಲ ಆಗತೈತಿ? ಏನಾಗತೈತಿ ಒಂದು ಗೊತ್ತಾಗವಲ್ತು ನನಗೆ, ಒಂದು ಗೊತ್ತಾಗವಲ್ತು. ಏನು ಮಾಡಲಿ ಶಿವನ ನಾನು?
ನನ್ನ ಜೀವ ಹೋದ್ರೂ ನಿನ್ನ ಕ್ಷಮಿಸಂಗಿಲ್ಲ, ನಾನು ಕ್ಷಮಿಸಂಗಿಲ್ಲ. ನಿನ್ನ ಮಾತ್ರ ನಾ ಸುಮ್ಮನೆ ಬಿಡಂಗಿಲ್ಲ. ಏನಾಗುತ್ತೋ ಆಗಲಿ, ಮುಂದೆ ಬಂದಿದ್ದ ನಾನು ನೋಡ್ಕೋತಾನ. ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಂಗಿಲ್ಲ ರಮೇಶ, ಸುಮ್ಮನೆ ಬಿಡಂಗಿಲ್ಲ. ನನ್ನ ಸುಮ್ಮನೆ ಬಿಡಂಗಿಲ್ಲ ಅಂತಿದ್ದಿ, ಮಾಡ್ತಾನೆ ನಿನಗೆ. ಹಿಂಗೆ ಕಾಲು ಎಳೆದ್ರೆ ಹೋಗಿ ಅಲ್ಲಿ ನಿಮ್ಮ ಅವ್ವನ ಮೊಣಕಾಲಕ್ಕೆ ಬಡ್ದ ನಿನ್ನ ತಲೆ ಎರಡು ಭಾಗ ಆಗ್ಬೇಕು, ಎರಡು ಹೋಳಾಕಾವು ಕುಂಬಳಕಾಯ್ದಂಗೆ. ಹಾಂ, ನೋಡ್ಕೊಂತ ಇರೋಂದೀಟ.
ಅತ್ತಿ, ನೀವು ಹಿಂಗೆ ಅಳಬೇಡ್ರಿ. ನೀವು ಅಳೋದನ್ನು ನನ್ನ ಕೈಯಿಂದ ನೋಡೋಕ್ಕಾಗವಲ್ತು. ನಾನು ತಪ್ಪು ಮಾಡೇನ, ಅದಕ್ಕಾಗಿ ನಾನು ಈ ಮನೆ ಬಿಟ್ಟು ಹೋಗಕ್ಕೆ ಒಪ್ಕೊಂಡೇನೆ.
ಅಮ್ಮ, ನಾನು ಹೇಳೋದು ನಾನು ಮಾಡೋದೆಲ್ಲ ಖರೆ ಅಂತ ಅನ್ಕೊಂಡ್ಬಿಟ್ಟಿದ್ದೇನಲ್ಲ ಸಮಯ. ಹಾಂ, ನಿನ್ನ ಬೀಳಿಸ್ಬೇಕಂತ ಹೇಳಿ ನಿನ್ನ ಕಾಲು ಹಿಡ್ದ ನಾನು. ನಿನ್ನ ಕಾಲು ಹಿಡಿಯೋ ಅಂತ ಹೌದು, ನನಗೇನು ಬಂದತ್ಲ, ನನಗೇನು ಬಂದತಿ ಅಂಥದ್ದೆಲ್ಲ ಬರೋದಿದ್ರೆ ನಿನಗೆ ಬರ್ತತಿ, ನನಗೆ ಬರಂಗಿಲ್ಲ. ತಿಳ್ಕೊ ಅದನ್ನು. ನಿನಗೆ ಬರ್ಬೇಕದ, ನನಗೆ ಯಾಕೆ ಬರ್ತತಿ? ನಾನೇ ಅಂತ ತಪ್ಪು ಮಾಡಿನೋ? ಹಾಂ, ಮಾಡಿರೋದೆಲ್ಲ ನೀವು ನೀವು ಮಾಡಿರೋದಕ್ಕೆ ನನ್ನ ಜೀವನ ಎಕ್ಕೊಟ್ಟು ಹೋತ, ನನ್ನ ಹೆಂಡತಿ ಬಿಟ್ಟು ಹೋದ್ಲ. ಹಾಂ, ಹಿಡ್ಕೊಂಡು ಆಕಿ ನೋಡಿದ್ರೆ ಆಕೆ ನಾಟಕ ಮಾಡೋದ್ಲ, ಆಕೆ ಹಾಳಾಗಿ ಹೋಗ್ಲಿ ಬಿಡು, ಕಟ್ಕೊಂಡು ಹೆಂಡ್ತಿನೂ ನಾನು ಬಿಟ್ಟು ಹೋದ್ಲಲ್ಲ, ಇನ್ನು ಯಾರಿಗೋಸ್ಕರ ನಾನು ಇರಬೇಕಾ? ಅದಕ್ಕೆ ಏನೆಲ್ಲ ಆಗಿತ್ತೋ ಅದಕ್ಕೆ ಸರಿಯಾಗಿ ಶಿಕ್ಷೆ ಕೊಡಬೇಕಲ್ಲ ನಾ, ಅದಕ್ಕೆ ಕೊಡ್ಬೇಕಂತ ನಾನು ಬಂದಿರೋದು. ಹಾಂ, ಬಿಡಿಸ್ಕೊಂಡು ನೀನೇ ಬಿಡಿಸಿದಿ, ನಿನ್ನ ಕೈಯಾರೆ ಕಟ್ಟಿರೋ ಹಗ್ಗನ. ನೀನು ಸುಮ್ಮನೆ ಬಿಡ್ತಾನೆ ನಾನು? ಎಲ್ಲ ಆಗಿರೋದು ನಿನ್ನಿಂದನ. ನೀನು ರಾಜಿನ ಮದುವೆ ಆಗಲಿಲ್ಲ ಅಂದಿದ್ರ ಆಕೆ ನಾನು ಮದುವೆ ಆಗಿ ಚಂದಾಗಿ ಇರ್ತಿದ್ದು. ನೀನು ನಡಬರ್ಕ್ ಬಂದು ನಮ್ಮಿಬ್ಬರ ಜೀವನ ಹಾಳು ಮಾಡೋದಲ್ಲ, ಮತ್ತು ಹೊಳ್ಳಿ ನಾನು ಗೀತಾನ ಮದುವೆ ಆಗೋಂಗಾಗಿ ಆಕೆ ಜೀವನ ಹಾಳಾತು, ಏನೇನೇನೇನೋ ಆಗ ಹೋಯ್ತು. ನಮ್ಮಿಬ್ಬರದ ಜೀವನದಾಗ ನಡಿಬಾರ್ದೆಲ್ಲ ನಡೆದು ಹೋಗ್ಬಿಡ್ತು.
ಅಯ್ಯೋ ನನ್ನ ಮಗನ, ಅಯ್ಯೋ ದೇವ್ರ, ನನ್ನ ಮಗನ ದುಗಿಸಿಬಿಟ್ಟಲ್ಲೋ ಯವ್ವ, ಏನಾತು ಯವ್ವ ನನ್ನ ಮಗನಿಗೆ? ಅಯ್ಯೋ ನಜವನ ರಾಜಿ, ನನ್ನ ಮಗ ಏನಾತು ನೋಡ್ಬಾಲೆ, ಬಾಯಿ ತೆಗ್ದಾನು ಕಣ್ಣು ತೆಗ್ದಾನು, ನೀನು ಮಾತಾಡವಲ್ಲಲ್ಲ ಯವ್ವ. ಅಯ್ಯೋ ರೀ, ಹೇಳ್ರಿ ಏನಾದ್ರಿ ನಿಮಗೆ? ಹೇಳ್ರಿ, ಒಂದೇ ಸರಿ ಕಂಡ್ಬಿಟ್ಟು ನೋಡ್ರಿ ರೀ, ಎದ್ದೇಳ್ರಿ ಏ ರೀ, ಯಾಕ್ರಿ ಹಿಂಗೆ ಬಾಯಿ ತಗೊಂಡು ಕಣ್ ತಗೊಂಡು ಬಿದ್ದೀರಿ? ಏನಾತ್ರಿ? ಒಂದಿಟ ಮಾತಾಡ್ರಿ, ನಮಗೂ ಸಮಾಧಾನ ಆಗ್ತೈತಿ. ನೀವು ಹಿಂಗೆ ಸುಮ್ಮನೆ ಇದ್ರೆ ನಮಗೆ ಹೆಂಗ್ರಿ ಸಮಾಧಾನ ಆಗಬೇಕು? ಮಾತಾಡ್ರಿ ಏನಾರ ರೀ. ಅಲ್ಕಟ್ಟ ಬಾಡ್ಯಾ ನನ್ನ ಮಗ ಏನು ಮಾಡಿದೋ? ಅಯ್ಯೋ ನನ್ನ ಮಗ ಏನು ಮಾತಾಡವಲ್ಲ ಯವ್ವ. ಅಯ್ಯೋ ದೇವ್ರ, ನನ್ನ ಮಗ ಏನಾತು?
ನನ್ನ ತಂಟೆಗೆ ಬಂದ್ರೆ ನಾನು ಯಾರನ್ನೂ ಸುಮ್ಮನೆ ಬಿಡೋಂಗಿಲ್ಲ, ನೋಡು ಅಷ್ಟು ನೋಡ್ತಾನ. ನನಗನ ನನಗನ ನಾಟಕ ಮಾಡ್ತೀರಿ, ಎಲ್ಲರೂ ಸೇರಿ ನನಗೆ ಮೋಸ ಮಾಡ್ತೀರಿ, ಎಲ್ಲರೂ ಸೇರಿ ನನಗೆ ನನ್ನ ಜೀವನ ಹಾಳು ಮಾಡ್ತೀರಿ. ನಿಮ್ಮನ್ನು ನಾನು ಯಾರನ್ನೂ ಸುಮ್ಮನೆ ಬಿಡಂಗಿಲ್ಲ, ಯಾರನ್ನೂ ಸುಮ್ಮನೆ ಬಿಡಂಗಿಲ್ಲ. ರಾಜಿ, ನಿನ್ನೂ ನಾನು ಸುಮ್ಮನೆ ಬಿಡಂಗಿಲ್ಲ ಲೇ, ನಿನ್ನೂ ಸುಮ್ಮನೆ ಬಿಡಂಗಿಲ್ಲ.
ಅಯ್ಯೋ ಏನು ಮಾಡಿಬಿಟ್ರಿ ರಮೇಶ ನೀನು ನನ್ನ ಗಂಡಗ? ಏನು ಮಾಡ್ಬಿಟ್ಟು ನೀನು? ನೀ ಹೆಂಗೆ ಮಾಡ್ತೀಯ ಅಂತ ಅನ್ಕೊಂಡಿರ್ಕಿಲ್ಲ. ನನಗೆ ನೋಡಿ ಬಾಯಿ ತಗೊಂಡು ಕಣ್ ತಗೊಂಡು ಬಿದ್ದಾನು, ಅವ್ನಿಗೆ ಏನಂತಂದು ಒಂದು ಗೊತ್ತಾಗವಲ್ತು. ಅಯ್ಯೋ ದೇವ್ರ, ಏನಪ್ಪ ಮಾಡೋದೀಗ? ನಮಗೆ ಯಾರದಾರು ಈ ಯಾರಾರ ಬಂದ ನಮ್ಮನ್ನ ಕಾಪಾಡ್ರಿ, ಇವನ್ ಕೈಯಿಂದ ಏನ ಮಾಡ್ತಾನೋ ಏನೋ ಗೊತ್ತಾಗವಲ್ತು. ಅಯ್ಯೋ ಶಿವನ, ಎದ್ದೇಳು ಸೌಮ್ಯ, ಎದ್ದೇಳು, ಹಿಂಗ್ಯಾಕೋ ಪ್ರೀತಿ ನೀನು? ಅವನು ಹೊಡಿ ಅಂದ್ರೆ ನೀನು ಹಿಂಗೆ ಬಿದ್ದುಬಿಟ್ಟಲ್ಲೋ.
ಅವ್ನು ನೋಡಿರ ಹೇಳೋ ಹಂಗ ಕಾಣಿಸವಲ್ಲ, ಇನ್ನು ಮುಂದೆ ಮಗ ಎದ್ದಂಗನ. ಹಾಂ ಹಾಂ, ಹೇಳಂಗಿಲ್ಲ ಅಂತ ಅನಿಸ್ತತಿ ಇನ್ನು ಮುಂದೆ.
ನಾನು ಹಿಂಗೆ ನಾಟಕ ಮಾಡ್ಬೇಕು, ನಾಟಕ ಮಾಡಿ ನೋಡ್ಬೇಕು. ಜಗಳ ಆಮೇಲೆ ಮಾಡಕ್ಕೆ ಬರ್ತೈತೆ. ಮತ್ತು ಏನೇನು ಆಗ್ತತಿ ಏನೇನಿಲ್ಲ ಅಂತೇಳಿ ನನಗೆ ಗೊತ್ತಾಗ್ಬೇಕು. ನನ್ನ ಹೆಂಡತಿ ಬಗ್ಗೆ ಈಗ ನಾನು ತಿಳ್ಕೊಬೇಕು. ಆಕೆ ಮನೆ ಬಿಟ್ಟು ಹೋದ್ರೆ ಗೊತ್ತಾಗಂಗಿಲ್ಲ. ಮನ್ಯಾಗ ಇದ್ದ ಆಕೆ ನಾನು ಹೆಂಗೆ ಉಪಚಾರ ಮಾಡ್ತಾಳೆ ಅನ್ನೋದನ್ನ ನೋಡಿ ನೋಡೋನು. ಹ್ಞೂ.